ವಿದ್ಯಾರ್ಥಿಗಳು, ಶಿಕ್ಷಕರು ಜಲಬಾಧೆ ತೀರಿಸಿಕೊಳ್ಳಲು ಪರದಾಡುವಂತಾಗಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ದೇವರೆಡ್ಡಿಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬೋಗನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿರುವ ಒಟ್ಟು 150 ವಿದ್ಯಾರ್ಥಿಗಳಿದ್ದು, ಶಾಲೆಯಲ್ಲಿ ವಿದ್ಯಾರ್ಥಿನಿಯರು ಹಾಗೂ ಶಿಕ್ಷಕರಿಗೆ ಶೌಚಾಲಯವಿಲ್ಲದೆ ಬಯಲಿಗೆ ಹೋಗುವ ಅನಿವಾರ್ಯತೆ ನಿರ್ಮಾಣವಾಗಿದೆ. ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಮೈದಾನ, ಕಟ್ಟಡ ಇದ್ರೂ ಶೌಚಾಲಯ ಸೌಲಭ್ಯ ಇಲ್ಲ. ಇದರಿಂದ ಮಲಮೂತ್ರ ವಿಸರ್ಜನೆಗೆ ಒಲವನ್ನು ಆಶ್ರಯಿಸುವಂತಾಗಿದೆ. ವಿದ್ಯಾರ್ಥಿನಿಯರು ಪರದಾಡುವಂತೂ ಏಳತೀರದಾಗಿದೆ. ಚೆನ್ನಾಗಿದ್ದ ಶೌಚಾಲಯವನ್ನು ಗ್ರಾಮ ಪಂಚಾಯಿತಿಯಿಂದ ಕಿತ್ತು ಸುಮಾರು ಒಂದು ವರ್ಷ ಕಳೆದರೂ ದುರಸ್ತಿ ಮಾಡಿಸಿಲ್ಲ. ಇದರಿಂದ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಮಲಮೂತ್ರ ವಿಸರ್ಜನೆಗೆ ಪರದಾಡುವಂತಾಗಿದೆ. ಈ ಬಗ್ಗೆ ಶಾಲೆಯ ಮುಖ್ಯ ಶಿಕ್ಷಕಿ ಗೀತಾ ಏನು ಹೇಳಿದ್ದಾರೆ, ನೀವೇ ಕೇಳಿ.
ಏನು ಶೌಚಾಲಯ ಏನು ಮತ್ತು.
ಇರೋ ಶೌಚಾಲಯನ ಡೆಮೊಲಿಷನ್ ಮಾಡಿ ಕಟ್ತೀವಂತ ಸುಮ್ಮನೆ ನೋಡಿ ಸರ್, ವಿಚಾರಣೆ ಮಾಡಿ.
ಹಾಂ. ಎಷ್ಟು ವರ್ಷ ಆಯ್ತು ಕಟ್ಟಿದ್ನ?
ಹೆಡ್ ಮಾಸ್ಟರ್ ನೋಡಿ, ವಿಚಾರ ಮಾಡ್ತಾರೆ.
ಇಂಥ ಜಾಗದಾಗ ಮಕ್ಕಳಿಂದ ಎಲ್ಲಿ ಏಳಿಗೆ?
ನೀರಿನ ವ್ಯವಸ್ಥೆ ಇಲ್ಲ ಸರ್ ಟ್ಯಾಂಕ್.
ಕುಡಿಯೋ ನೀರನ್ನು.
ಗೆಳೆಯರು, ಈ ಕಡೆ ಬರ್ರಿ, ಗೆಳೆಯರು, ಈ ಕಡೆ ಬರ್ರಿ.
ಅವನು ಸುಮ್ಮನೆ ಅವನ ಬಾಯಲ್ಲಿ ಸುಮ್ಮನೆ.
ಬಿಡಲ್ಲ ನೋಡು.
ಸರ್ ನಮಸ್ತೆ, ನನ್ನ ಹೆಸರು ಗೀತಾ ಅಂತೇಳಿ. ನಾವು ಬೋಗನಹಳ್ಳಿ ಶಾಲೆಯ ಮುಖ್ಯ ಶಿಕ್ಷಕ, ಚಳ್ಳಕೆರೆ ತಾಲೂಕು ದೇವರೆಡ್ಡಿಹಳ್ಳಿ ಕ್ಲಸ್ಟರ್ ಗ್ರಾಮ ಪಂಚಾಯತಿ ಬರುತ್ತೆ. ನಮ್ಮಲ್ಲಿ ಸುಮಾರು ಈ 3 ವರ್ಷದ ಹಿಂದ್ಗಡೆಗೆ ಎಲೆಕ್ಷನ್ ಟೈಮಲ್ಲಿ ಅದನ್ನು ಆಲ್ಟ್ರೇಷನ್ ಮಾಡ್ಕೊಡ್ತೀವಿ ಅಂತೇಳಿ ಟಾಯ್ಲೆಟ್ ರೂಮ್ ಎಲ್ಲ ಕಿತ್ತಾಕಿದ್ರು. ಆ ಚೆನ್ನಾಗಿದ್ದಿದ್ದನ್ನು ಕಿತ್ತಾಕಿದ್ರು. ಅವಾಗಲಿಂದ ನಮಗೆ ಟಾಯ್ಲೆಟ್ ರೂಮ್
ಕಿತ್ತಾಕಿದ್ದಾರು?
ಆ ಪಂಚಾಯತಿಂದನೇ ಮಾಡಿಸ್ಕೊಡ್ತೀವಿ.
ಗ್ರಾಮ ಪಂಚಾಯತಿಯಿಂದ ಮಾಡಿಸುವಂತೆ ಕಿತ್ತಾಕಿದ್ದಾರೆ.
ಅದ್ರ ಸಂಬಂಧ ನಾವು ಪಂಚಾಯತ್ ಆಫೀಸಿಗೆ ಲೆಟ್ರ್ ಕೊಟ್ವಿ. ಆಮೇಲೆ ನಮ್ಮ ಮೇಲಧಿಕಾರಿಗಳ ಗಮನಕ್ಕೂ ತಂದ್ವಿ. ಅದಾದಮೇಲೆ ZP ಆಫೀಸಿಗೆಲ್ಲ ಲೆಟ್ರ್ ಕೊಟ್ಟು ಬಂದ್ವಿ. ಅದಕ್ಕೆ ಯಾವುದೇ ರೀತಿಯಾಗಿ ಅವ್ರು ನಮಗೆ ಸ್ಪಂದಿಸಿಲ್ಲ ಸರ್. ನಮಗೆ ಇದು ಟಾಯ್ಲೆಟ್ ರೂಮ್ ಗ್ರ್ಯಾಂಟ್ ಆಗಿದೆ, ನಿಮಗೆ ಸ್ಯಾಂಕ್ಷನ್ ಆಗಿದೆ, ಹೈಟೆಕ್ ಶೌಚಾಲಯ ಕಟ್ಟಿಸ್ಕೊಡ್ತೀವಿ ಅಂತೇಳಿ ಆಫೀಸಿಂದ ಹೇಳಿದರು. ಹಾಗಾಗಿ ಪಂಚಾಯತ್ ಆಫೀಸಿಗೆಲ್ಲ ಲೆಟ್ರ್ ಕೊಟ್ವಿ ಸರ್. ಅವರು ಕೂಡ PDO sir ಸುಮಾರು ಸಲ ಬಂದು ನೋಡ್ಕೊಂಡು ಹೋದ್ರು, ಈ ಥರ ವ್ಯವಸ್ಥೆ ಇದೆ ಅಂತೇಳಿ. ನಮ್ಮಲ್ಲಿ ಈಗ ಸುಮಾರು 170 ಜನ ಮಕ್ಕಳಿದ್ದಾರೆ. ಆಮೇಲೆ ನಾವು ಟೀಚರ್ಸು ಸ್ಟಾಫ್ ಎಲ್ಲ ಲೇಡೀಸ್ ಇದ್ವಿ, ಅಡುಗೆಯವರೆಲ್ಲ ಲೇಡೀಸ್ ಇದ್ದಾರೆ. ಹಂಗಾಗಿ ಸ್ವಲ್ಪ ನಮಗೂ ಕೂಡ ತೊಂದರೆ ಆಗುತ್ತೆ ಸರ್. ನಾವೆಲ್ಲ ಆ ಕಡೆಗೆಲ್ಲ ಹೋಗ್ತೀವಿ ಹೋಗ್ಬೇಕಂತಂದ್ರೆ. ಅದರಲ್ಲೂ ಪಾಪ ಹೆಣ್ಮಕ್ಳೆಲ್ಲ ಈಗ ಮೆಚೂರ್ ಆಗಿರೋಂಥ ಮಕ್ಕಳು ಇರ್ತಾರೆ, ಅವರಿಗೂ ಸ್ವಲ್ಪ ಹೊರಗಡೆ ಹೋಗೋಕೆ ಕಷ್ಟ ಆಗುತ್ತೆ. ಸುಮಾರು ಸಲ ನಾವು ಇವ್ರ ಗಮನಕ್ಕೆ ತಂದ್ವಿ, ಅವರು ಯಾವುದೇ ಕ್ರಮ ತಗೊಳ್ಳಿಲ್ಲ. ನಮ್ಮ SDMC ಅಧ್ಯಕ್ಷರಾಗಿರ್ಬೋದು ಅಥವಾ ಊರಿನವರಾಗಿರ್ಬೋದು, ಎಲ್ಲರೂ ಬಂದು ನೋಡಿದ್ರು, ಮಾತಾಡಿದ್ರು. ಆದರೆ ಅದು ಅಲ್ಲಿಗೆ ನಿಂತಿದೆ ಸರ್.
ಅಷ್ಟೇ, ಮಾತಾಡಿದಷ್ಟೇ, ಭರವಸೆಗಳಷ್ಟೇ, ಈಡೇರಿಲ್ಲ.
ಸದ್ಯಕ್ಕೆ ಅದು ಯಾವುದೂ ಆಗಿಲ್ಲ ಸರ್, ಪೆಂಡಿಂಗ್ ಅಲ್ಲಿ ಇದೆ. ನಮ್ಗೆ ಅದು ಆದಷ್ಟು ಬೇಗ ಮಾಡಿಕೊಟ್ರೆ ತುಂಬಾ ಅನುಕೂಲ.
PDO ಅವ್ರು ಏನು ಗಮನಕ್ಕೆ ತಗೊಂಡ್ರು ನಿಮ್ಮ ಕಡೆ?